ಕಲ್ಯಾಣ ಕರ್ನಾಟಕ ಭಾಗದ ವಿಭಾಗೀಯ ಕೇಂದ್ರವಾಗಿರುವ kalaburagi ನಗರವನ್ನು ಆಡಳಿತ ಮತ್ತು ಅಭಿವೃದ್ಧಿಯ ದೃಷ್ಟಿಯಿಂದ ರಾಜ್ಯದ ಉಪ ರಾಜಧಾನಿಯನ್ನಾಗಿ ಘೋಷಣೆ ಮಾಡಬೇಕು ಎಂದು ಜಾಗೃತ ಜನವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಮಹೇಶ್ ಕುಲಕರ್ಣಿ ಸರ್ಕಾರಕ್ಕೆ ಒತ್ತಾಯಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, kalaburagi ನಗರವನ್ನು ರಾಜ್ಯದ ಉಪರಾಜಧಾನಿ ಎಂದು ಘೋಷಿಸುವಂತೆ ರಾಜ್ಯ ಸರ್ಕಾರದ ಮೇಲಿಂದ ಮೇಲೆ ಒತ್ತಡ ಹೇರಲು ನಮ್ಮ ಜಾಗೃತ ಜನವೇದಿಕೆ ವತಿಯಿಂದ ಮುಂಬರುವ ದಿನದಲ್ಲಿ ವಿಚಾರ ಸಂಕಿರಣ, ತಜ್ಞ ಸಂಪನ್ಮೂಲ ವ್ಯಕ್ತಿಗಳಿಂದ ಉಪನ್ಯಾಸಗಳು ಹಾಗೂ ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಕಾರ್ಯಾಗಾರಗಳು, ಸಹಿ ಸಂಗ್ರಹ ಅಭಿಯಾನ ಹಮ್ಮಿಕೊಳ್ಳಲು ನಿರ್ಧರಿಸಲಾಗಿದೆ ಎಂದರು.
ಕಲ್ಯಾಣ ಕರ್ನಾಟಕ ಸೇರಿದಂತೆ ಒಟ್ಟಾರೆ ಉತ್ತರ ಕರ್ನಾಟಕದ ಡೆವಲಪ್ಮೆಂಟ್ಗೆ ಸರ್ಕಾರ ಪ್ರಾಮಾಣಿಕವಾಗಿ ಪ್ರಯತ್ನಿಸ್ತಾ ಇದೆ. ನಮ್ದು ಅದರಲ್ಲೇನು ಕಂಪ್ಲೇಂಟ್ ಇಲ್ಲ, ಏನಿಲ್ಲ. ನಮ್ಮ ಒತ್ತಾಯ ಇಷ್ಟೇ. ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಲಹೆಯನ್ನು ಕೊಟ್ಟಿದ್ದರು, ಬರೆದಿದ್ದಾರೆ ಕೂಡ ಅವರ ಸಂಪುಟಗಳಲ್ಲಿ ಇದು ದಾಖಲೆ ಇದೆ. ಏನಂತಂದರೆ, ಯಾವುದೇ ಒಂದು ಆಡಳಿತ ವ್ಯವಸ್ಥೆ ಸುಲಲಿತವಾಗಿ ಅಧಿಕಾರ ವಿಕೇಂದ್ರೀಕರಣ ತತ್ವಕ್ಕೆ ಒಳಪಟ್ಟು ಡೆವಲಪ್ಮೆಂಟ್ ಆಗಬೇಕಾದ್ರೆ, ಅಭಿವೃದ್ಧಿ ಆಗಬೇಕಾದ್ರೆ ರಾಜಧಾನಿ ಒಂದಕ್ಕಿಂತನೂ ಇನ್ನೊಂದು ಹೆಚ್ಚಿಗೆ ಇದ್ದರೆ ಒಳ್ಳೆಯದು ಅಂತ ಅವರು ದೆಹಲಿಯ ಜೊತೆಗೆ ಸ್ವಾತಂತ್ರ್ಯ ಪೂರ್ವಕ್ಕೆ ಮುಂಚೆ ಕೋಲ್ಕತ್ತಾ ಈ ದೇಶದ ರಾಜಧಾನಿ ಇತ್ತು. ಸ್ವಾತಂತ್ರ್ಯ ನಂತರ ಡೆಲ್ಲಿಗೆ ಅದನ್ನು ಶಿಫ್ಟ್ ಮಾಡಿ ಅದು ನಮ್ಮ ದೇಶದ ರಾಜಧಾನಿ ಆಯಿತು. ನಮ್ಮ ಗೌರವಾನ್ವಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೈದರಾಬಾದನ್ನು ಎರಡನೇ ರಾಜಧಾನಿ ಮಾಡಿರಿ ಅಂತ ಹೇಳಿದ್ರು. ಅವರು ಅಷ್ಟು ಒಂದು ಒಳ್ಳೆಯ ಸಲಹೆಯನ್ನು ಕೊಟ್ಟಿದ್ದರು. ಅದಕ್ಕೆ ಸಾಕಷ್ಟು ಕಾರಣಗಳನ್ನು ಕೂಡ ಕೊಟ್ಟಿದ್ದಾರೆ ಅವರು. ಅದೇ ರೀತಿ ನಾವು ರಾಜ್ಯ ಮಟ್ಟದಲ್ಲಿ ಬಂದಾಗ ಕರ್ನಾಟಕಕ್ಕೆ ಈಗ 2006ರಲ್ಲೇ ಇವರು ಬೆಳಗಾಮನ್ನು ಎರಡನೇ ರಾಜಧಾನಿ ಮಾಡಬೇಕಂತೇಳಿ ಚರ್ಚೆಗಳು ನಡೆದಿತ್ತು. ಅದಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ಸುವರ್ಣಸೌಧನ ಕೂಡ ಕಟ್ಟಿ ಚಳಿಗಾಲದ ಅಧಿವೇಶನ ಕೂಡ ಮಾಡ್ತಾಯಿದ್ದಾರೆ, ಇಲ್ಲಂತಲ್ಲ. ಅದನ್ನು ಒಟ್ಟಾರೆ ಏನು ಬಿಂಬಿಸ್ತಾರೆ ಅಂದರೆ, ಉತ್ತರ ಕರ್ನಾಟಕದ ಡೆವಲಪ್ಮೆಂಟ್ ಆಗಬೇಕಾದ್ರೆ ಅಲ್ಲಿ ಏನಂತಾರೆ ನಮ್ಮ ಸುವರ್ಣಸೌಧ ಬೆಳಗಾಂನಲ್ಲಿ ಮಾಡೋದ್ರಿಂದ ಅದೊಂದು ಏನೋ ಡೆವಲಪ್ಮೆಂಟ್ ಆಗುತ್ತೆ ಅನ್ನೋಂಥ ಒಂದು ಸಕಾರಾತ್ಮಕ ಭಾವ ಇದೆ, ಇಲ್ಲಂತ ಹೇಳಲ್ಲ. ಆದರೆ ಈಗ ನಮ್ಮ ಡಿಮ್ಯಾಂಡ್ ಏನಂದರೆ, ಈ ಭಾಗ ತುಂಬ ಹಿಂದುಳಿದದ್ದು ಅನ್ನೋ ಕಾರಣಕ್ಕೇ ಡಾಕ್ಟರ್ ಡಿ.ಎಂ. ನಂಜುಂಡಪ್ಪ ಅವರ ವರದಿ ಅನುಸರಿಸಿ ಅದರ ಅನ್ವಯ ನಮಗೆ ಬೋರ್ಡ್ ಅಂತ ಕೊಟ್ಟಿದ್ದಾರೆ, HKRDB board. ಅದಕ್ಕೆ ಒಂದಷ್ಟು ಅಮೌಂಟ್ ಅಂತ ಕೊಡ್ತಾಯಿದ್ದಾರೆ ಈಗ. ಅದರ ಜೊತೆಗೆ ನಮಗೆ kalaburagi ಅನ್ನೋದು ಉಪರಾಜಧಾನಿ ಅಂತ ಆದಾಗ, kalaburagi ಒಂದು ಈ ರಾಜ್ಯದ ಉಪರಾಜಧಾನಿ ಆದಾಗ ಇನ್ನೊಂದಷ್ಟು ಅಭಿವೃದ್ಧಿಗಳಿಗೆ ವೇಗ ಬರ್ತದೆ, ನಿಖರತೆ ಬರ್ತದೆ ಅನ್ನೋದು ನಮ್ಮ ಒತ್ತಾಯ ಮತ್ತು ಅಭಿಪ್ರಾಯ. ಈ ನಿಟ್ಟಿನಲ್ಲಿ ನಾವು ಇನ್ನು ಮುಂದೆ ಈ ಭಾಗದಲ್ಲಿ ಒಂದಷ್ಟು ಸಕಾರಾತ್ಮಕ ಹೋರಾಟಗಳನ್ನು, ಶಾಂತಿಯುತ ಹೋರಾಟಗಳನ್ನು, ಕಾನೂನಾತ್ಮಕವಾದ ಪ್ರಜಾಸತ್ತಾತ್ಮಕ ತತ್ವಗಳಿಗೆ ಒಳಪಟ್ಟಂತೆ ಒಂದಷ್ಟು ಆಂದೋಲನಗಳನ್ನು, ಅಭಿಯಾನಗಳನ್ನು, ಹೋರಾಟಗಳನ್ನು ನಾವು ಮಾಡಬೇಕಂತೇಳಿ ನಿರ್ಧರಿಸಿದ್ದೀವಿ. ಆ ಎಲ್ಲವನ್ನೂ ಸಹ ತಮಗೆ ನಾವು ಕಾಲಕಾಲಕ್ಕೆ ದಿನಾಂಕಗಳನ್ನು ಕೊಟ್ಟು ಯಾವಾಗ ಯಾವ ಹೋರಾಟವನ್ನು ಮಾಡ್ತೀವಿ, ಯಾವ ಕಾರ್ಯಕ್ರಮವನ್ನು ರೂಪಿಸ್ತೀವಿ ಅನ್ನೋದನ್ನು ತಮ್ಮ ಗಮನಕ್ಕೆ ನಾವು ಅತ್ಯಂತ ವಿನಮ್ರವಾಗಿ ತರ್ತೀವಿ. ಹಾಗಂತೇನಿಲ್ಲ. ಈ ತಕ್ಷಣಕ್ಕೆ ನಮ್ಮ ಏಕೈಕ ಡಿಮ್ಯಾಂಡ್ ಏನಂತಂದರೆ, kalaburagi ಈ ರಾಜ್ಯದ ಉಪರಾಜಧಾನಿ ಆಗಬೇಕು ಅಂತ. ಆ ನಿಟ್ಟಿನಲ್ಲಿ ಇದು ನಮ್ಮೆಲ್ಲರ ಒತ್ತಾಯ ಅನ್ನೋದಕ್ಕಿಂತ ಈ ಭಾಗದ ಜನರ ಒತ್ತಾಯ. ಅದಕ್ಕೆ ನಾವು ಒಂದಷ್ಟು ತಜ್ಞರ ಅಭಿಪ್ರಾಯಗಳನ್ನು ಕೂಡ ಇನ್ನು ಮುಂದೆ ಸಂಗ್ರಹಿಸುವಂತಹ, ಅದಕ್ಕೆ ಸಂಬಂಧಪಟ್ಟಂತಹ ಸಭೆ ಸಹಿ ಅಭಿಯಾನನ ಹಮ್ಮಿಕೊಳ್ತಕ್ಕಂತಹ, ಕಾರ್ಯಾಗಾರಗಳನ್ನು ಮಾಡ್ತಕ್ಕಂಥ. ಯಾಕಂದರೆ ಒಂದು ಕಾಲದಲ್ಲಿ 371 ಬರೋದಕ್ಕೆ ತಿದ್ದುಪಡಿ ಆಗೋಕ್ಕಿಂತ ಮುಂಚೆ ಸನ್ಮಾನ್ಯ ದಿವಂಗತ ಗೌರವಾನ್ವಿತ ವೈಜನಾಥ್ ಪಾಟೀಲರು ಈ ಭಾಗಕ್ಕೆ ವಿಶೇಷ ಸ್ಥಾನಮಾನ ಬೇಕು ಅಂತಂದಾಗ ಭಾಳಷ್ಟು ಜನ ನಕ್ಕಿದ್ದಿದೆ, ಏ ಇವೆಲ್ಲ ಆಗ್ಲಾರ್ದ ಮಾತು ಅಂತಂತ. ಆದರೆ ಅದು ಕೈಗೂಡಬೇಕಾದ್ರ ಕಾರಣ ಅವರ ಕನಸು, ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಧರಮ್ ಸಿಂಗ್ ಸಾಹೇಬರು ಅವರ ಏನಂತಾರೆ ಒತ್ತಾಸೆ, ಅದನ್ನು ಭಾಳ ಪ್ರಮುಖ. ಅವರು ಎಷ್ಟೆಲ್ಲ ಹೋರಾಟಗಳಾಗಿರ್ಬೋದು, ಬೀದಿ ಬದಿ ಹೋರಾಟಗಳಾಗಿರ್ಬೋದು, ಎಲ್ಲನೂ ಆಗಿರ್ಬೋದು, ಇಲ್ಲಂತಲ್ಲ. ಆದರೆ ಅದಕ್ಕೆ ಕಾನೂನಿನ ಚೌಕಟ್ಟಿನಲ್ಲಿ ತರುವಂಥ ಪ್ರಯತ್ನದಲ್ಲಿ ಸನ್ಮಾನ್ಯ ಶ್ರೀ ಖರ್ಗೆ ಸಾಹೇಬರ ಕೊಡುಗೆ ದೊಡ್ಡದಿದೆ ಅದು.
ಸುಬೇದಾರ್ ಕೇರ್ ಆಸ್ಪತ್ರೆ, kalaburagi. kalaburagi ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, kalaburagi. Mobile number 9483517777.